ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಕರ್ತನಾದ ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ನಿಮ್ಮೆಲ್ಲರನ್ನು ನೋಡುವುದರಲ್ಲಿ ನಾನು ಬಹಳ ಸಂತೋಷವುಳ್ಳವನಾಗಿದ್ದೇನೆ. ಈ ನೂತನವಾದ ದಿನದಲ್ಲಿ ಸಹ ದೇವರು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ. ಈ ದಿನ ದೇವರ ವಾಕ್ಯದ ಧ್ಯಾನಕ್ಕಾಗಿರುವಂಥ ವಿಷಯ, ಕ್ರಿಸ್ತನ ಪ್ರೀತಿಯಿಂದ ದೇವರ ವಾಕ್ಯವನ್ನು ಧ್ಯಾನಿಸಿರಿ. ಅದಕ್ಕೆ ಆಧಾರವಾಗಿ ಯೆಹೋಶುವನ ಗ್ರಂಥ 1ನೇ ಅಧ್ಯಾಯ 8ನೇ ವಚನ. ಈ ಧರ್ಮಶಾಸ್ತ್ರವು ಯಾವಾಗಲೂ ನಿನ್ನ ಬಾಯಲ್ಲಿರಲಿ, ಹಗಲಿರುಳು ಅದನ್ನು ಧ್ಯಾನಿಸುತ್ತಾ ಅದರಲ್ಲಿ ಬರೆದಿರುವುದನ್ನೆಲ್ಲ ಕೈಗೊಂಡು ನಡಿ, ಆಗ ನೀನು ಮಾರ್ಗದಲ್ಲೆಲ್ಲ ಸಫಲನಾಗುವೆ, ಕೃತಾರ್ಥನಾಗುವೆ. ಇಂದು ಅನೇಕರು ದೇವರ ವಾಕ್ಯವನ್ನು ಓದುತ್ತಾರೆ, ಕೇಳುತ್ತಾರೆ, ಆದರೆ ಧ್ಯಾನಿಸುವವರು ಬಹಳ ಬಹಳ ಕಡಿಮೆ. ಆದರೆ ದೇವರ ವಾಕ್ಯವನ್ನು ನಾವು ಧ್ಯಾನಿಸುವಾಗ ಮಾತ್ರ ಅದು ನಮ್ಮ ಹೃದಯದಲ್ಲಿ ಕ್ರಿಯೆ ಮಾಡಲಿಕ್ಕೆ ಆರಂಭಿಸುತ್ತದೆ. ಯೋಹಾನ್ ಬರೆದ ಸುವಾರ್ತೆ 14ನೇ ಅಧ್ಯಾಯ 23ನೇ ವಚನದಲ್ಲಿ ನೋಡ್ತೇವೆ, ಯಾರಾದರೂ ನನ್ನನ್ನು ಪ್ರೀತಿಸುವವನಾದರೆ ನನ್ನ ಮಾತನ್ನು ಕೈಗೊಂಡು ನಡೆಯುವನು. ಅಂದರೆ ಕ್ರಿಸ್ತನ ಪ್ರೀತಿಯಿಂದ ಧ್ಯಾನಿಸಿದರೆ ಅವನು ದೇವರ ವಾಕ್ಯವನ್ನು ಕೈಗೊಂಡು ನಡೆಯುತ್ತಾನಂತೆ. ನಾವು ಯಾರನ್ನು ಪ್ರೀತಿಸ್ತೇವೆ ಅವರ ಮಾತುಗಳ ಬಗ್ಗೆ ನಾವು ಚಿಂತಿಸುತ್ತೇವೆ. ಹಾಗೆ ನಾವು ದೇವರನ್ನು ಪ್ರೀತಿಸುವುದಾದರೆ ದೇವರ ವಚನಗಳನ್ನು ನಾವು ಧ್ಯಾನಿಸಬೇಕು. ನಾವು ದೇವರ ವಾಕ್ಯವನ್ನು ದಿನವೂ ಧ್ಯಾನಿಸಿದರೆ ನಾವು ಆತ್ಮಿಕ ಜೀವಿತದಲ್ಲಿ, ಆತ್ಮ ಬಲದಲ್ಲಿ ನಾವು ಹೆಚ್ಚಬಹುದು. ಒಂದು ಸಾರಿ ಜರ್ಮನ್ ದೇಶವನ್ನು ಸೇರಿದ ಒಂದು ಹಡಗು ಸಮುದ್ರದಲ್ಲಿ ಮುಳುಗಿ ಹೋಯಿತು. ಎಲ್ಲರೂ ತೀರಿ ಹೋದರು. ಆ ಸಮುದ್ರದ ತೀರಕ್ಕೆ ತೇಲಿ ಬಂದಂಥ ಒಂದು ಶವದ ಉಡುಪಿನಲ್ಲಿ ಒಂದು ಹೊಸ ಒಡಂಬಡಿಕೆ ಇತ್ತು. ಅದನ್ನು ತೆರೆದು ನೋಡಿದಾಗ ಅದರ ಕಡೆಯ ಭಾಗದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿತ್ತು, ನನ್ನ ಹೆಸರು, ವಿಳಾಸ ಎಂಬುದಾಗಿ ಅವರ ವಿಳಾಸವನ್ನು ಅದರಲ್ಲಿ ಬರೆದಿದ್ದರು. ಅದರ ಕೆಳಗಡೆ, ನಾನು ಹೊಸ ಒಡಂಬಡಿಕೆಯನ್ನು ಮೊದಲನೇ ಬಾರಿಗೆ ನನ್ನ ಸಹೋದರಿಯು ಓದಬೇಕೆಂಬುದಾಗಿ ಕೇಳಿಕೊಂಡ ಕಾರಣ ಓದುವುದಕ್ಕೆ ಆರಂಭಿಸಿದೆನು. ಆದರೆ ಎರಡನೇ ಸಾರಿ ದೇವರ ನ್ಯಾಯ ತೀರ್ಪಿಗೆ ಭಯಪಟ್ಟು ನಾನು ಸತ್ಯವೇದವನ್ನು ಓದಿದೆನು. ಮೂರನೆಯ ಬಾರಿ ನಾನು ಯೇಸು ಸ್ವಾಮಿಯ ಮೇಲೆ ಇಟ್ಟಂಥ ಪ್ರೀತಿಯ ನಿಮಿತ್ತ ಓದಿದೆನೋ. ನಾಲ್ಕನೆಯ ಬಾರಿ, ಇನ್ನೂ ಅನೇಕ ಬಾರಿ ನಾನು ದೇವರ ವಾಕ್ಯವನ್ನು ಓದಿ ಧ್ಯಾನಿಸ್ತಾ ಇದ್ದೇನೆ. ಒತ್ತಾಯದ ನಿಮಿತ್ತ ಅಲ್ಲ, ಓದಬೇಕೆಂಬಂಥ ಒಂದು ಕಾರಣದಿಂದ ಅಲ್ಲ, ನಾನು ದೇವರನ್ನು ಪ್ರೀತಿಸುವುದರಿಂದ ಓದುತ್ತಿದ್ದೇನೆ. ಎಂಥ ಒಂದು ಉನ್ನತ ಅನುಭವದಲ್ಲಿ ಆ ಭಕ್ತನು ತನ್ನ ಸಾಕ್ಷಿಯನ್ನು ಬರೆದಿದ್ದನ್ನು ನೋಡ್ರಿ. ನೋಡ್ರಿ ಪ್ರೀತಿಯುಳ್ಳ ದೇವಜನರೇ, ನಮ್ಮ ಜೀವಿತದಲ್ಲಿ ಸಹ ದೇವರ ವಾಕ್ಯವನ್ನು ನಾವು ಪ್ರೀತಿಯಿಂದ ಓದಬೇಕು. ಓದುವುದು ಮಾತ್ರವಲ್ಲ, ಧ್ಯಾನಿಸಬೇಕು. ಒಬ್ಬ ಭಕ್ತನು ಹೀಗೆ ಹೇಳಿದನು, ನಾನು ಸೆರೆಮನೆಯಲ್ಲಿ ಒಂದು ವೇಳೆ ಬಂಧಿಸಲ್ಪಟ್ಟು ಅಲ್ಲಿ ಯಾವುದಾದ್ರೂ ಪುಸ್ತಕಕ್ಕೆ ಒಂದು ಅನುಮತಿಯನ್ನು ನೀಡುವುದಾದರೆ ನಾನೇನು ಮಾಡ್ತೀನಂತ ಹೇಳಿದ್ರೆ, ಸತ್ಯ ವೇದವನ್ನೇ ನಾನು ಆರಿಸಿಕೊಳ್ತೇನೆ. ಪ್ರೀತಿಯುಳ್ಳ ದೇವಜನರೇ, ನಾವು ಸಹ ಕ್ರಿಸ್ತನ ಪ್ರೀತಿಯಿಂದ ದೇವರ ವಾಕ್ಯವನ್ನು ಓದಿ ಧ್ಯಾನಿಸೋಣ. ಹಾಗಿರೋದಾದರೆ ಇವತ್ತೊಂದು ತೀರ್ಮಾನ ತೆಗೆದುಕೊಳ್ಳೋಣ. ಸ್ವಾಮಿ, ಇವತ್ತಿನಿಂದ ನಿನ್ನ ಮೇಲಿರುವ ಪ್ರೀತಿಯ ನಿಮಿತ್ತ ನಿನ್ನ ವಾಕ್ಯವನ್ನು ಓದುತ್ತೇನೆ, ಧ್ಯಾನಿಸ್ತೇನೆ, ಕೈಗೊಂಡು ನಡೀತೇನೆಂಬುದಾಗಿ ಒಪ್ಪಿಸಿಕೊಡೋಣ. ಕಣ್ಗಳನ್ನು ಮುಚ್ಚೋಣ, ನಾವು ಪ್ರಾರ್ಥನೆ ಮಾಡೋಣ. ಪರಲೋಕದಲ್ಲಿ ವಾಸ ಮಾಡುವಂಥ ನಮ್ಮ ತಂದೆಯಾದ ದೇವರೇ, ಈ ಸುಂದರವಾದ ಹೊಸ ದಿನಕ್ಕಾಗಿ ನಾವು ನಿಮ್ಮನ್ನು ವಂದಿಸ್ತೇವೆ. ಕಳೆದ ರಾತ್ರಿಯೆಲ್ಲ ನಮ್ಮನ್ನು ಕಣ್ಮನೆ ಹಾಗೆ ಕಾಪಾಡಿ ಈ ಹೊಸ ದಿನವನ್ನು ಕೊಟ್ಟಿದ್ದೀರಾ. ಈ ದಿನ ನಾವು ವಾಕ್ಯವನ್ನು ಧ್ಯಾನಿಸಿದ ಹಾಗೆ ಕ್ರಿಸ್ತನ ಪ್ರೀತಿಯ ನಿಮಿತ್ತ ನಿನ್ನ ವಚನವನ್ನು ಓದುವಂತೆ, ಧ್ಯಾನಿಸುವಂತೆ ನಮಗೆ ಸಹಾಯ ಮಾಡ್ರಪ್ಪ. ಏನೋ ಒಂದು ಕಾಟಾಚಾರಕ್ಕಾಗಿ ಏನೋ ಓದಬೇಕೆಂಬಂಥ ದೇವರೇ ಸ್ತೋತ್ರ ಕಾರ್ಯದಿಂದ ನಾವು ಓದದೆ ನಿಮ್ಮನ್ನು ಪ್ರೀತಿಸಿ ಓದಿ ನಿಮ್ಮ ವಾಕ್ಯದಲ್ಲಿ ನೆಲೆಗೊಂಡು ಫಲ ಕೊಡುವವರಾಗಿರುವಂತೆ ನಮಗೆ ಸಹಾಯ ಮಾಡಿರಿ. ಈ ವಿಡಿಯೋವನ್ನು ವಾಚ್ ಮಾಡುತ್ತಿರುವ ಪ್ರತಿಯೊಂದು ಕುಟುಂಬಗಳನ್ನು ಬ್ಲೆಸ್ ಮಾಡಿರಿ. ಈ ದಿನ ಕೂಡ ನಿನ್ನ ಮಕ್ಕಳ ಎಲ್ಲ ಕೈ ಪ್ರಯಾಸಗಳಲ್ಲಿ ನಿನ್ನ ಹಸ್ತ ಇರಲಿ, ದೊಡ್ಡ ಕಾರ್ಯ ಮಾಡಿರಿ. ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್, ಆಮೇನ್. Praise Lord. ಹಾಗಾದರೆ ವಾಕ್ಯವನ್ನು ಧ್ಯಾನಿಸಿದ ಹಾಗೆ ಕ್ರಿಸ್ತನ ಮೇಲಿರುವ ಪ್ರೀತಿಯ ನಿಮಿತ್ತವಾಗಿ ನಾವು ದೇವರ ವಾಕ್ಯವನ್ನು ಓದೋಣ, ಧ್ಯಾನಿಸೋಣ. ಕರ್ತನು ತಾನೇ ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ಬ್ಲೆಸ್ ಮಾಡಲಿ. God bless you all.
ಕರ್ತನಲ್ಲಿ ಪ್ರಿಯರೇ, ಈ ಸಂದೇಶ ಮತ್ತು ಪ್ರಾರ್ಥನೆ ನಿಮಗೆ ಆಶೀರ್ವಾದಕರವಾಗಿದ್ದರೆ, ದೇವರು ನಿಮ್ಮನ್ನು ಪ್ರೇರೇಪಿಸಿದರೆ, ನಂಬಿಕೆಯಿಂದ ಸಾಗುವ ಈ ಸೇವೆಗೆ ನಿಮ್ಮ ಅಮೂಲ್ಯವಾದ ಕಾಣಿಕೆಯನ್ನು ಬಿತ್ತಿರಿ. ಪ್ರೀತಿಯ ದೇವಜನರೇ, ವಾಯ್ಸ್ ಆಫ್ ಹೋಪ್ ಮಿನಿಸ್ಟ್ರಿಯ ವತಿಯಿಂದ ಕೋರಮಂಗಲದಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ 9:30ಕ್ಕೆ ಕನ್ನಡ ಆರಾಧನೆ ನಡೆಯುತ್ತಿದೆ. ಆತ್ಮಭರಿತವಾದ ಆರಾಧನೆ, ಮನಮುಟ್ಟುವ ಸಾಕ್ಷಿ, ಬಲಪಡಿಸುವ ದೇವ ಸಂದೇಶ. ಬನ್ನಿ, ನಮ್ಮೊಂದಿಗೆ ಭಾಗಿಯಾಗಿ ಕರ್ತನನ್ನು ಆರಾಧಿಸಿರಿ.
ನೂತನ ತಿಂಗಳ ಆಶೀರ್ವಾದ ಕೂಟ ಪ್ರತಿ ತಿಂಗಳು ಮೊದಲ ದಿನ ಸಂಜೆ 7 ಗಂಟೆಗೆ. ಪ್ರತಿ ತಿಂಗಳು ಎರಡನೇ ಶನಿವಾರ ಬಿಡುಗಡೆ ಉಪವಾಸ ಪ್ರಾರ್ಥನೆ ಕೂಟ ಬೆಳಗ್ಗೆ 10:30ಕ್ಕೆ. ನಿಮಗಾಗಿ ಪ್ರಾರ್ಥಿಸಬೇಕೇ? ನಿಮಗೆ ಯಾವುದಾದರೂ ಪ್ರಾರ್ಥನೆ ಮನವಿಗಳು ಇರುವುದಾದರೆ ಕೆಳಗಿನ ನಂಬರಿಗೆ ಕರೆ ಮಾಡಿ ಅಥವಾ ವಾಟ್ಸಪ್ ಮಾಡಿರಿ. ಈ ಆತ್ಮಿಕ ಸಂದೇಶಗಳು ನಿಮಗೆ ಆಶೀರ್ವಾದಕರವಾಗಿದ್ದರೆ ಲೈಕ್ ಮಾಡಿರಿ. ಇಂಥ ಅದ್ಭುತ ಸಂದೇಶ ಪ್ರತಿದಿನ ನೋಡಲು ಬಯಸುವುದಾದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರೊಂದಿಗೆ ಶೇರ್ ಮಾಡಿರಿ. ಕರ್ತನು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ.